Hi guys, welcome to our new video. ಇವತ್ತಿನ ಟಾಪಿಕಲ್ಲಿ ಎಲ್ಲರ ಮನೇಲೂ ಕಾಣಿಸೋ ಥರ ಪಟಗಳಿಗೆ ಜಾಸ್ತಿ ಅಮ್ಮ, ಇಲ್ಲಿ ಈ ಥರ ಅಮ್ಮಗಳೆಲ್ಲ ಮನೆ ದಾವಡಿಲೂ ಪಟಗಳಿಗೆ ಜಾಸ್ತಿ ಆಗುತ್ತೆ. ಇದಕ್ಕೆ ಮೆಡಿಸನು ಏನಂದರೆ ಈ ಥರ ಡೆಟಾಯ್ಲು ಮತ್ತು ಅರಿಶಿನ, ಇದೆರಡನ್ನೂ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಿದ್ಮೇಲೆ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಬಿಡಿ. ಮಿ ಫುಲ್ಲು ಮಿಕ್ಸ್ ಆದಮೇಲೆ ಫ್ರೆಂಡ್ಸ್, ಕ್ಲೀನಾಗೆ ಮಿಕ್ಸ್ ಮಾಡಾದ್ಮೇಲೆ ಅಕ್ಕಿಗೆ ಯಾವ ಥರ ಹಚ್ಚೋದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಈ ಥರ ಎಲ್ಲೆಲ್ಲಿ ಅಮ್ಮಗಳಾಗೈತೆ ಅಲ್ಲಿ ದಿನಕ್ಕೆ ಎರಡು ಸತಿ ಬೆಳಗ್ಗೆ ಸಾಯಂಕಾಲ ಹಚ್ಚಿದ್ರೆ ಒಂದು ಮೂರರಿಂದ ನಾಲ್ಕು ದಿನದಲ್ಲೆಲ್ಲ ಕ್ಲಿಯರ್ ಆಗೋಯ್ತದೆ. ಇಲ್ಲಿ ಎಲ್ಲ ಕಡೆ ಹಚ್ಬಿಟ್ಟು ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲ ಕಡೆ ಹಚ್ಚಾದ್ಮೇಲೆ ಫುಲ್ ಎಲ್ಲೆಲ್ಲಿ ಆಗಿರುತ್ತೆ ಅಲ್ಲೆಲ್ಲ ಹಚ್ಚಾದ್ಮೇಲೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಬಿಟ್ಬಿಡಿ. ಸೊ ಗೈಸ್, ಇದಾದಮೇಲೆ ಇನ್ನೂ ಮೆಡಿಸನ್ ಏನಂದರೆ ಹೈಡ್ರೋಜನ್ ಪರಾಕ್ಸೈಡ್ ಸೊಲ್ಯೂಷನ್ ಅಂತ ಎಲ್ಲ ಡಾಕ್ ಮೆಡಿಕಲ್ ಶಾಪಲ್ಲೆಲ್ಲ ಸಿಗುತ್ತೆ ಇದು. ಇದನ್ನ ಇದನ್ನು ಅಷ್ಟೇ ಬೆಳಗ್ಗೆ ಸಾಯಂಕಾಲ ಎಲ್ಲೆಲ್ಲಿ ಅಮ್ಮಗಳಾಗೈತೆ ಅಲ್ಲೆಲ್ಲ ಹಚ್ಕೊ ಬಂದರೆ ಬೇಗ ಕ್ಲಿಯರ್ ಆಗುತ್ತೆ. So okay friends, bye.